ನೀವು ನಾಲ್ಕೈದು ಮಕ್ಕಳ ಹಾಡದ ದೇವ್ರಿಗೆ ಈಸಿರ್ಬೇಕ್ರಿ.
ಆಹಾ.
ಸಣ್ಣ ಕೂಸುಗಳೇ ದೇವ್ರಿಗೆ ಈಸ್ಯಾರಿ.
ಇಳಿಸ್ಯಾರಿವ ಇಳಿಸ್ಯಾರಿವ.
ಏನ್ ಹೇಳ್ತಾರ ಗೊತ್ತನು ತಂಗಿ?
ಏನ್ರಿವ? ಆಹಾ.
ಮೊದಲ ಪ್ರಪಂಚ ಮಾಡಂದ್ರ ಆಮೇಲೆ ಪಾರಮಾರ್ಥಕ್ಕೆ ಹೋಗಂದ್ರ. ಪ್ರಪಂಚ ಮಾಡಬೇಡ ಅಂದವ್ರ ಯಾರು ನನಗೆ ಹೇಳ್ರಿ ನೀವು.
ಆಹಾ, ಮೊದಲ.
ಇಲ್ಲ, ನಿಮಗ ಪ್ರಪಂಚ ಮಾಡಬೇಡ ಅಂದಿಲ್ಲ.
ಆಹಾ.
ಪ್ರಪಂಚ ಮಾಡದವನು ಹೋಗಬೇಕೆ.
ಹೌದಾ?
ಪ್ರಪಂಚ ಮಾಡಲಾರ್ದವನು ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಬಿಟ್ಟಿಲ್ಲ, ನಮಗ್ ಹೆಂಗ್ ಬಿಡ್ತದ ಅಂತ ಹೇಳಿ ನಮ್ಮ ಪ್ರಪಂಚ ಮಾಡಿ ಯಾರು?
ಬಿಟ್ಟಿಲ್ಲ. ಏನತ್ರಿವ?
ನನ್ನಪ್ಪ ಮನ್ಯ ಮಾಳಿಂಗರಾಯ ಒಂದಲ್ಲ ಇಬ್ಬರು ಹೆಂಡ್ರಾದ.
ಆಹಾ.
ಅರಸು ದೀಪಾವಳಿ ಸಾಕ್ಷಾತ್ ಶಿವ ಪಾರ್ವತಿ ಕಡೆಯಿಂದ ಮುಂಡ ಸುತ್ತೋತಾನ.
ಹೌದ್ ಹೌದು.
ಇದು ಪ್ರಪಂಚದವ್ರದವರು.
ಆಹಾ.
ಹಂಗ ಪಾರಮಾರ್ಥದವ್ರು ಯಾರ ಧರಣಿಗೆ ಇಳಿಸ್ಯಾರ? ಸಭಾದಾಗ ಎಂತ ಹೇಳತ್ತೀನಿ ಸಿದ್ಧಾರ ಕೌತುಕ ಆಡಿ ಹೇಳುವೆ ದೈವಕ್ಕ. ಏ ತಿಳಿಲಾರದೆ ಸ್ವಾದ ಹಾಕಬಾರದವಾದ ಮುಟ್ಟ ಮೇಲದಡಕ ನಾಂದವ್ರು ಹೋಗ್ಯಾರ ನರಕ.
ಏ ಶಾಂತ ಸಭಾದಾಗ ನಿಂತ ಹೇಳ್ತೀವಿ ಸಿದ್ಧರ ಕೌತುಕ ಆಡಿ ಹೇಳುವೆ ಸಂಚನಕ. ಆ ಏ ತಿಳಿಲಾರದೆ ಸ್ವಾದ ಅಕ್ಕ ಬ್ಯಾಡ್ರವಾದ
ಧ
ಕೊಟ್ಟದೆಲ್ಲ
ಧಡಕ.
ಅಂದವರು ಯಾರೋ
ಏ ಹಿಂಡ ಮಂದಿ ಕೂಡಿ ಮಂದ ಮನುಜರಿಗೆಷ್ಟ ಹೇಳಿದರೇನ ಆವಕ್ಕ ಬುದ್ಧಿ ಬಾರೋದಲರೆ ಕಾಡಿ
ತನಕ
ಏ ನಾನೇ ಶಾನೆ ಅಂತ ನಾಡೆಲ್ಲ ತೆರಗತಾರ ಕೆಲದಿಲ್ಲ ಒಳಗೇನ ಹುಳಕ ಅಂತರಿಗೆ ಆಮರ ಮಹಾ
ಶಾಂತ ಸಭಾದಾಗ ನಿಂತ ಹೇಳ್ತೀವಿ ತಾರ ಕೌತುಕ ಹಾಡೆ ಹೇಳುವೆ ದೈವಕ. ಏ ತಿಳಿಲಾರದೆ ಸ್ವಾದ ಅಕ್ಕ ಬ್ಯಾಡ್ರವಾದ ಮುಟ್ಟದೆಲ್ಲ
ಧರಕ
ಅಂದರು ಹೋಗ್ಯಾರ ನರಕ.
ಏ ಅರವೇನ ಜಾಲಮೇದು ಅರವೇನ ಜಾಲಮೇದು ಪರವಿಗೆ ಬೀಳ್ತದ ಒಂದು ಗುರು ಪಾದ ದೂರ ಆಗೋದು ನಿಮ್ಮ ಧೋಕ. ಏ ಜನನ ಮರಣದ ಬಾಧೆ ನೀಗಿಸಬೇಕಾದ್ರ ಗುರು ಬೇಕು ಮಾನವ ಕುಲಕ. ಗುರುವಿನಿಂದ ಹೊಂದೋದು ಮೋಕ್ಷ.
ಏ ಶಾಂತ ಸಭಾದಾಗ ನಿಂತ ಹೇಳ್ತೀವಿ ಸೇತರ ಕೌತುಕ.
ಹಾಡೇ ಹೇಳುವೆ ದೈವಕ. ಆ ಏ ತಿಳಿಲಾರದೆ ಸ್ವಾದ ಅಕ್ಕ ಬ್ಯಾಡ್ರವಾದ ಮುಟ್ಟದೆಲ್ಲ ದಳಕ ಅಂದರು ಹೋಗ್ಯಾರ ನರಕ.
ಏ ಅರವಿನ ಜಾಲ ಮೇದು ಮರವಿಗೆ ಬೀಳ್ತದ ಒಂದು ಗುರು ಪಾದ ದೂರ ಆಗೋಗೋ ನಿಮ್ಮ.
ನಿಮ್ಮ ದೋಕ.
ಏ ಜನನ ಮರಣದ ಬಾಧೆ ನೀಗಿಸಬೇಕಾದ್ರ ಗುರು ಬೇಕು ಮಾನವ ಕುಲಕ. ಗುರುವಿನಿಂದ ಬಂದದ ಮೋಕ್ಷ.
ಏ ಶಾಂತ ಸಭಾದಾಗ ನಿಂತ ಹೇಳ್ತೀವಿ ಸತ್ತಾರ ಕೌತುಕ, ಹಾಡೇ ಹೇಳುವೆ ದೈವಕ. ಆ ಏ ತಿಳಿಯಲಾರದೆ ಸ್ವಾದ ಹಕ್ಕ ಬ್ಯಾಡ್ರವಾದ ಮುಟ್ಟದೆಲ್ಲ ದಳಕ ಅಂದರು ಹೋಗ್ಯಾರ ನರಕ.
ಏ ಅವಧೂತ ಬೆಳೆಯಾನೆ ಇಬ್ಬರು ಬಂದಾರ ಶಾರ ಪಟ್ಟಣಕ. ಸೈದ್ಯರು ಎದುರು ಬಾಳ ಕೆಡಕ. ಏ ಶಬ್ದರಿಗೆ ನೋಡಿ ಬಂದಾರ ಓಡಿ ತಿಳಿಲಿಲ್ಲ ವರ ಮನಕ. ಮಹಾತ್ಮರ ಜೋಡಿ ಎಂತಾರ
ಏ ಶಾಂತ ಸಭಾದಾಗ ನಿಂತ ಹೇಳ್ತೀವಿ ಸತ್ತಾರ ಕೌತುಕ, ಹಾಡೇ ಹೇಳುವೆ ದೈವಕ. ಆ ಏ ತಿಳಿಲಾರದೆ ಸ್ವಾದ ಹಕ್ಕ ಬ್ಯಾಡ್ರವಾದ ಮುಟ್ಟದೆಲ್ಲ ದಡಕ ಅಂದರು ಹೋಗ್ಯಾರ ನರಕ.
ಎಲ್ಲ ದಡಕ. ಏ ಅವಧೂತ ಬೆಳೆಯಾನೆ ಇಬ್ಬರು ಬಂದಾರ ಶಾರ ಪಟ್ಟಣಕ. ಸೈದ್ಯರು ಇದ್ರು ಬಾಳ ಕೆಡಕ.
ಏ ಸಿದ್ಧರಿಗೆ ನೋಡಿ ಬಂದಾರ ಓಡಿ ತಿಳಿಲಿಲ್ಲ ವರೆ ಮನಕ ಮಹಾತ್ಮರ ಜೋಡಿ ನಿಂತಾರ.
ಅವರ ಮನಕ ಕದನಕ.
ಏ
ಶಾಂತ ಸಭಾದಾಗ ನಿಂತ ಹೇಳುತ್ತೀವಿ ಸುತ್ತಾರ ಕೌತುಕ, ಹಾಡೇ ಹೇಳುವ ದೈವಕ. ಆ ಏ ತಿಳಿಲಾರದೆ ಸ್ವಾದ ಹಕ್ಕ ಬ್ಯಾಡ್ರವಾದ ಮುಟ್ಟುವುದಿಲ್ಲ ದಡಕ, ಅಂದ್ರ ಹೋಗ್ಯಾರ ನರಕಕ್ಕ.
ದಡಕ. ಏ ಸಿದ್ಧರ ಜೋಡಿ ಜೊತೆಗೆ ಬಿದ್ದಾರ ಪಗಡಿ ಆಟ, ಸೈದರು ಬಿದ್ದಾರ ಗಡ ಬಡಕ. ಏ ಪಗಡಿ ಆಟದೊಳಗ ಸಿದ್ದಾರು ಗೆದ್ದಾರು ಹರ್ಷೈತವರ ಮನಕ. ಸೈದರಿಗೆ ಬೆಟ್ಟ ತಪ್ಪದಿರ.
ಏ ಶಾಂತ ಸಭಾದಾಗ ನಿಂತ ಹೇಳುತ್ತೀವಿ ಸತ್ತಾರ ಕೌತುಕ, ಹಾಡೇ ಹೇಳುವ ದೈವಕ. ಆ ಏ ತಿಳಿಲಾರದೆ ಸ್ವಾದ ಹಕ್ಕ ಬ್ಯಾಡ್ರವಾದ ಮುಟ್ಟದೆಲ್ಲ ದಡಕ, ಅಂದ್ರ ಹೋಗ್ಯಾರ ನರಕಕ್ಕ.
ದಡಕ. ಏ ಸಿದ್ದಾರ ಜೋಡಿ ಜೊತೆಗೆ ಬಿದ್ದಾರ ಪಗಡಿ ಆಟ, ಸೈದರು ಬಿದ್ದಾರ ಗಡ ಬಡಕ. ಏ ಪಗಡಿ ಆಟದೊಳಗ ಸಿದ್ದಾರು ಗೆದ್ದಾರು ಹರ್ಷೈತವರ ಮನಕ. ಸೈದರಿಗೆ ಬೆಟ್ಟ ತಪ್ಪದಿರ.
ಏ ಶಾಂತ ಸಭಾದಾಗ ನಿಂತ ಹೇಳುತ್ತೀವಿ ಸುತ್ತಾರ ಕೌತುಕ, ಹಾಡೇ ಹೇಳುವ ದೈವಕ. ಏ ತಿಳಿಲಾರ್ದ ಸ್ವಾದ ಹಾಕಬ್ಯಾಡ್ರವಾದ ಮುಟ್ಟುವುದಿಲ್ಲ ದಡಕ, ಅಂದ್ರ ಹೋಗ್ಯಾರ ನರಕಕ್ಕ.
ಏ ಅವಧೂತ ಸಿದ್ದಾಗ ಉಕ್ಕಿನ ಬಾಲೆ ಹಾಕ್ಯಾರ ಕಬ್ಬಿನ ಚಿಲಕ. ಅವನು ಸಿದ್ಧ ಬಿದ್ದಾನ ಸಂಕಟಕ. ಏ ತಂದೆ ಧ್ಯಾನ ಮಾಡಿ ಬೆಳೆಯಾನೆ ಸಿದ್ಧ ಬಂಡಾರ ಹೊಡೆದು ಅದಕ್ಕ ಉಕ್ಕಿನ ಬಲಿ ಕೈಯ.
ಏ ಶಾಂತ ಸಭಾದಾಗ ನಿಂತ ಹೇಳುತ್ತೀವಿ ಸುತ್ತಾರ ಕೌತುಕ, ಹಾಡೇ ಹೇಳುವ ದೈವಕ. ತಿಳಿಲಾರ್ದ ಸ್ವಾದ ಹಾಕಬ್ಯಾಡ್ರವಾದ ಮುಟ್ಟುವುದಿಲ್ಲ ದಡಕ, ಅಂದ್ರ ಹೋಗ್ಯಾರ ನರಕಕ್ಕ.
ಏ ಅವಧೂತ ಸಿದ್ದಾಗ ಉಕ್ಕಿನ ಬಾಲೆ ಹಾಕ್ಯಾರ ಕಬ್ಬಿನ ಚಿಲಕ. ಅವನು ಸಿದ್ಧ ಬಿದ್ದಾನ ಸಂಕಟಕ. ಏ ತಂದೆ ಧ್ಯಾನ ಮಾಡಿ ಬೆಳೆಯಾನೆ ಸೇದ ಬಂಡರ್ ಹೊಡೆದು ಮುತ್ತಿನ ಬಲಿ ಪಡೆದ ಬಿತ್ತು ನೆಲಕ್ಕ.
ಅದಕ್ಕ
ಏ ಶಾಂತ ಸಭಾದಾಗ ನಿಂತ ಹೇಳ್ತೀವಿ ಸುತಾರ ಕೌತುಕ, ಆಡೆ ಹೇಳುವ ದೈವಕ. ತಿಳಿಲಾರ್ದ ವಾದ ಹಾಕಬ್ಯಾಡ್ರವಾದ, ಮುಟ್ಟುವುದೆಲ್ಲ ದಡಕ, ನಾ ಅಂದ್ರ ಹೋಗ್ಯಾರ ನರಕಕ್ಕ.
ಏ ಮೋಸದಡಿಗೆ ಮಾಡಿ ಸಿದ್ಧರಿಗೆ ತಂದು ನೀಡ್ಯಾರ ಊಟ, ಕೈ ಸಂತ ಹೇಳ್ಯಾರ ಸುಮ ಸುಮಕ. ಏ ಜ್ಞಾನ ದೃಷ್ಟಿಯಿಂದ ಮೋಸ ಹೋಗಿ ಮಲ್ಲಿ ಹೂವ ಮಾಡ್ಯಾರ, ಸೈದ್ಯಾರ ಹತ್ತರ ನಡಗೋದಕ್ಕ.
ಅದಕ್ಕ.
ಏ ಶಾಂತ ಸಭಾದಾಗ ನಿಂತ ಹೇಳ್ತೀವಿ ಸುತಾರ ಕೌತುಕ, ಆಡೆ ಹೇಳುವ ದೈವಕ. ಏ ತಿಳಿಲಾರ್ದ ಗಾದ ಹಾಕಬ್ಯಾಡ್ರವಾದ, ಮುಟ್ಟೋದೆಲ್ಲ ದಡಕ, ನಾ ಅಂದ್ರ ಹೋಗ್ಯಾರ ನರಕಕ್ಕ.
ಏ ತಪ್ಪಾಯ್ತಂತ ಹೆಂಗ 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 ಬರ್ತದ?
ಹೆಂಗ್ ಬರ್ತದ್ರಿ ಇವ ಮಾತ?
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯೋರಿಗೆ ಎಂದು ತಿಳಿಯುವುದಿಲ್ಲ.
ಹಾ ಹಾ ಏನ್ರಿ ಇವ?
ಏನು
ನಾ ಹೇಳಂಗಿಲ್ರಿ ಅದು.
ತಿಳಿಲಿಲ್ಲ ಹೆಂಗಂದಿ?
ಹಾ
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯೋ ಎಂದು ತಿಳಿಯುವುದಿಲ್ಲ.
ಹೌದು.
ಹಂಗ ಎತ್ತಿಗೆ ಒಪ್ಪುವ ಕಾರುಣಿ ಹಬ್ಬ ಕತ್ತಿಗೆಂದು ಒಪ್ಪಲ್ಲ ಅಂತ ಹೇಳ್ತಾರ.
ಹೇಳ್ತಾರಿವ ಮಾತ.
ಇದೇ ಮಾತು ಯಾಕೆ ಹೇಳ್ಬೇಕೀಗವ ತಮ್ಮ?
ಯಾಕ್ರಿವ? ಹೌದ್.
ಒಂದು ಮುತ್ತು ಐದು ಮುತ್ತಗಾರ ಕೈಯಾಗ ಕೊಟ್ಟಿವಿಪ್ಪ ಅಂತಂದ್ರ ಮುತ್ತಗಾರ ಕರೆ ಬರೇ ಕೈಯಾಗ ಮುತ್ತು ಹಿಡುದು ಇದು ಮುತ್ತು ಇಷ್ಟೇ ರೇಟಿಗೆ ಬಾತದ ಅಂತ ಹೇಳಿ ಮುತ್ತಗಾರ ಮುತ್ತಿನ ಬೆಲೆ ಹೇಳ್ತಾನ.
ಹಾ ಹೌದ್. ಹಿಡಿದು. ಹೌದ್ ಹೌದ್.
ಅದೇ ಒಂದು ಮುತ್ತು ತಗೊಂಡು ಬಂದು ಒಬ್ಬ ಕತ್ತಿ ಕೈಯ ಕೈಯಾಗ ಕೊಟ್ರ ಮುತ್ತಿನ ಬೆಲೆ ಹೇಳ್ತಾನೆ ಏನು?
ಹಾ ಹಾ ಹೇಳಂಗಿಲ್ರಿ ಅವ.
ಹ್ಮ್ ಹೌದಿಲ್ಲ?
ಕತ್ತಿ ವೆಲೆನೆ ಹೇಳವ. ಹೌದ್.
ಹಂಗ ಎತ್ತಿಗೆ ಒಬ್ಬ ಕಾರುಣಿ ಹಬ್ಬ ಕತ್ತಿಗೆಂದು ಒಪ್ಪಲ್ಲ ಅಂದ್ರ ಕತ್ತಿಗೆ ಏನೇ ಶೃಂಗಾರ ಮಾಡಿನಿ, ಕತ್ತಿ ಕತ್ತಿನೇ ಎತ್ತಿ ಎತ್ತನೆ ಅಂತ ಹೇಳ್ತಾರ ಅವ್ರು.
ಹಾ ಹಾ ಇದು ಹೆಂಗ್ರಿವ? ಹೌದಾ? ಹೌದ್ ಹೌದು.
ಕಾರುಣಿ ಕರಿ ಹರಿಯಕ್ಕೇನ್ ಬೇಕು?
ಎತ್ತು ಬೇಕ್ರಿವ.
ಎತ್ತನೇ ಬೇಕಾ?
ಹೌದ್ ಹೌದ್.
ಅದಕ್ಕ ಇರ್ಲಿ, ಬಹಳ ಮಾತಾಡುದಿಲ್ಲ.
ಇರ್ಲಿ. ಹಾ ಹಾ ಹೆಂಗ್ ಬರ್ತದ್ರಿವ?
ಇನ್ನೊಂದು ಮಾತು ಹೆಂಗ ಬರ್ತದ? ಕೋಳಿ ರುಚಿ ಕಂಡವನು ಹೋಳಿಗೆಯನ್ನು ತಿನ್ನಲಾರ.
ಹಾ ಹಾ ಕೋಳಿ ರುಚಿಯ ಕಂಡವನು.
ಏನು? ಹೋಳಿಗೆಯನ್ನು ತಿನ್ನಲಾರ.
ಹೌದು.
ಹಂಗ ಸರ್ವ ಜನಕರ ದುಡ್ಡು ತಿನ್ನೋನು ತಾನೆಂದು ದುಡಿದು ತಿನ್ನಲಾರ ಅಂತ ಹೇಳ್ತಾರ ಅವರು.
ಹಾ ಹೌದ್ರಿವ.
ಮಾತ ಹೆಂಗದ?
ಹೆಂಗಂದ್ರಿವ ಮಾತ?
ತಮ್ಮ ಕೋಳಿ ತಿನ್ನೋನ್ ಮುಂದೆ ಹೋಳಿಗೆ ತಂದಿಟ್ಟಿವಪ್ಪ ಅಂತಂದ್ರ ಹೋಳಿಗೆ ತಿನ್ನಲು ಕೋಳಿನೇ ಬೇಡ ಅವ.
ಏನಾಗ್ತದ್ರಿವ? ಕೋಳಿನೇ ಬೇಡ ಅವ.
ಹಂಗ ಒಬ್ಬರಿಗೆ ಮತ್ತೊಬ್ಬರು ದುಡ್ಡು ಹೊಡೆದು ಬದುಕವಿತ್ತಪ್ಪ ಅಂತಂದ್ರ ನಾ ದುಡ್ದು ತಿನ್ಬೇಕನ್ನೋದು ಅವನ ತಲಿ ಒಳಗ ಅವನ ಮನಸ್ಸೊಳಗ ಬರುದೇ ಇಲ್ಲ ಅದು.
ಹಾ ಹೌದ್ ಹೌದ್. ಬರುದಿಲ್ರಿವ.
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕ ಹಿಂಗ ಹೇಳ್ತಾರ.
ಹೌದು.
ಇರ್ಲಿ, ಬಹಳ ಮಾತಾಡುವಂತ ಹೋದ ಪೆಳೆದೊಳಗ ನಾವು ಏನು ಮಾತಾಡಿದೆವು, ಅವ್ರು ಏನು ಮಾತಾಡ್ಲಕತ್ತಾರಂತ ಹೇಳಿ ಈಗಾಗ್ಲೇ ನಿಮಗೆಲ್ಲರಿಗೂ ಗೊತ್ತೈತಿ.
ಅವಶ್ಯಕತೆ ಇಲ್ಲ. ಹೌದು. ಹಾ ಹಾ. ಹೇಳಿ. ಹೌದ್ ಹೌದ್.
ಮಾತಾಡಿ ಮಾತಾಡ ಮಂದಿಗೆ ಕಳಿಸ್ಬಿಟ್ರ ಅವ್ರು.
ಕಳ್ಸ್ಯಾರ, ಇವ ಎಲ್ಲ ಕುಲ್ಲಾಗ್ಯಾವ.
ನಮ್ಮ ಅವನ ಬಳಕ ಬಹುತೇಕ ಅವ್ರು ದುಃಖ ಆಗಿ ಹೋಗಿರ್ಬೇಕು ಅವರು.
ಹಾ. ದುಃಖ ರೋದನೆ ಮಾಡ್ಕೊತ ಹೋಗ್ಯಾರ ಅವರು.
ಅದಕ್ಕೆ ಇರ್ಲಿ, ನಾವು ಏನು ಮಾತಾಡಿದೆವು?
ಇರ್ಲಿ. ಏನ್ರಿವ?
ಅವ್ರು ಹೇಳಿದ್ರು ಹೋದ ಪಣದೊಳಗ.
ಏನತ್ತ?
ಏನ್ ಹೇಳಿದ್ರು?
ಏನ್ರಿವ?
ತಾಯಿ ತಂದೆ ಮಾತು ಕೇಳಿ ಮದುವೆ ಆಗ್ಬೇಕು, ತಾಯಿ ತಂದೆಯರ ಮಾತು ಕೇಳಬೇಕು ಅಂತ ಹೇಳಿದ್ಗಳೇನ.
ಆಹಾ.
ನಾವೇನ್ ಹೇಳಿದೆವು?
ಏನ್ರಿವ?
ಮದುವೆ ಆದ್ರೆ ಏನು, ಮದುವೆ ಆಗ್ಲಿಲ್ಲ ಅಂದ್ರೆ ಏನು?
ಹಾ.
ಇದು ಮಣ್ಣಿನ ಕಾಯದ ಮಣ್ಣಿಗೆ ಹೋಗ್ಬೇಕು, ಒಂದಲ್ಲ ಒಂದ್ ನಿಮಿಷ ಎಲ್ಲರೂ ಹೋಗ್ಲೇಬೇಕು ಅಂತ ಹೇಳಿ ನಾ ಅಂದೆವು.
ಹೌದು. ಹೌದು.
ಆ ನಾವು ಈ ರೀತಿ ಅಂದೆ. ಅವ್ರು ಹೇಳಿದ್ರು. ಅವರು ಏನ್ ಹೇಳ್ತಾರ ಗೊತ್ತನು ತಂಗಿ?
ಏನತ್ರಿವ? ಏನ್ರಿವ? ಆಹಾ.
ಮೊದಲ ಪ್ರಪಂಚ ಮಾಡಂದಾರ, ಆಮೇಲೆ ಪಾರಮಾರ್ಥಕ್ಕೆ ಹೋಗಂದಾರ ಅಂತ ಹೇಳ್ತಾರ ಅವ್ರು.
ಹೇಳ್ತಾರಿವ ಅವ್ರು ಮಾತ.
ಇಲ್ಲ ನಿಮಗ ಪ್ರಪಂಚ ಮಾಡಬೇಡ ಅಂದವ್ರ ಯಾರು ನನಗೆ ಹೇಳ್ರಿ ನೀವು.
ಹಾ ಹಾ ಮೊದಲ.
ಇಲ್ಲ ನಿಮಗ ಪ್ರಪಂಚ ಮಾಡಬೇಡ ಅಂದಿಲ್ಲ.
ಹಾ ಹಾ ಹೇಳಿಲ್ಲ ಅವ ಹಂಗ.
ನಾ ಏನಂದೇವು?
ಹಾ ಹಾ.
ಪ್ರಪಂಚ ಮಾಡದವನು ಹೋಗಬೇಕೆ, ಪ್ರಪಂಚ ಮಾಡಲಾರ್ದವನು ಹೋಗಬೇಕೆ.
ಹೌದಾ? ಹೌದ್ ಹೌದ್.
ಎಂತ ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಬಿಟ್ಟಿಲ್ಲ, ನಮಗ್ ಹೆಂಗ್ ಬಿಡ್ತದ ಅಂತ ಹೇಳಿ ನಾ ಮಾತು ಹೇಳಿನಿ.
ಬಿಟ್ಟಿಲ್ಲ. ಹೌದು.
ಅವ್ರ ಅಂತಾರ, ಪ್ರಪಂಚ ಮಾಡಿ ಯಾರು?
ಏನತ್ರಿವ?
ನನ್ನಪ್ಪ ಮನ್ಯ ಮಾಳಿಂಗರಾಯ ಒಂದೆಲ್ಲ ಇಬ್ಬರು ಹೆಂಡ್ರಾದ.
ಹಾ ಹಾ.
ಅರಸು ದೀಪಾವಳಿ ಸಾಕ್ಷಾತ್ ಶಿವ ಪಾರ್ವತಿಗಳಿಂದ ಮುಂಡ ಸುತ್ತೋತಾನ.
ಹೌದ್ ಹೌದ್.
ಇದು ಪ್ರಪಂಚದವ್ರದವರು.
ಹಾ ಹಾ.
ಹಂಗ ಪಾರಮಾರ್ಥದವ್ರು ಯಾರ ಧರಣಿಗೆ ಇಳಿಸ್ಯಾರ ಏನೋ ಭಗವಂತಗೆ ಹೇಳ್ತಂಗಿ ಅಂತ ಹೇಳ್ತಾರ ಅವ್ರು.
ಹೇಳ್ತಾರಿವ ಅವರು.
ತಳ ಕೂತ ಕಾಕ ಯಾಕ ಬಾಳ ಅರಬಟ್ಟದ ನಾವ್ ಕಾಕ, ಹೌದಿಲ್ಲ?
ಬಾಳ ಅರ್ಬಟ್ಟದ ನಾವು. ಹೌದ್.
ಇರ್ಲಿ, ಹೇಳಿದ್ರು ಅವರು.
ಆಹಾ. ಏನತ್ರಿವ?
ಹೇಳೋದ ಒಂದು ಮಾತವ್ರಿ.
ಏನ್ ಮಾತ್ರಿವ?
ಏನ್ ಹೇಳೋದದ?
ಆಹಾ.
ಪ್ರಪಂಚ ಮಾಡಿದವರಷ್ಟೇ ಏನೋ ಭಗವಂತನ ಧರಣಿಗೆ ಇಳಿಸಿಲ್ಲ.
ಇಳಿಸಿಲ್ಲ.
ಪಾರಮಾರ್ಥದೊಳಗ ಇದ್ದು ಇನ್ನ ಪ್ರಪಂಚ ಮಾಡಿ ನೀವು ನಾಲ್ಕೈದು ಮಕ್ಕಳ ಹಾಡದ ದೇವ್ರಿಗೆ ಇಳಿಸಿರ್ಬೇಕ್ರೆ.
ಆಹಾ.
ಸಣ್ಣ ಕೂಸುಗಳೇ ದೇವ್ರಿಗೆ ಇಳಿಸ್ಯಾರಿ.
ಇಳಿಸ್ಯಾರ ಇವ, ಇಳಿಸ್ಯಾರ.
ನೀವು ಎಲ್ಲಿದ್ದೀರಿ?
ಇನ್ನ ಬಾಳ ದೂರ ಅಂದ್ರಿ ನೀವು.
ಹೌದಿಲ್ಲ?
ಹೌದ್.
ಇರ್ಲಿ, ಯಾರು ಭಗವಂತನ ಧರಣಿಗೆ ಇಳಿಸಿದ್ರು ಹೇಳಬೇಕಯ್ಯ.
ಆಹಾ. ಹೌದ್ ಹೌದ್.
ಯಾವ ತಮ್ಮ ಕೋಳೂರು ಕೊಡಗೂಸು ಈಕೇನು ಪ್ರಪಂಚ ಮಾಡ್ಯಾರ ಏನ್?
ಆಹಾ. ಇಲ್ರಿವ.
ಸಣ್ಣ ಕಂದವ್ ಎಳಿ ಕಂದವ್ ಇತ್ತದು.
ಹೌದು, ಕೂಸಿತ್ತು.
ಕೋಳೂರು ಕೊಡಗುಸು ಹೆಂಗಪ್ಪ ಅಂತ ಕೇಳಿದ್ರಕ್ಕಿನ ತಾಯಿ ತಂದೆ ದಿನಪ್ರತಿ ಲಿಂಗಕ್ಕ ಹಾಲ ಉಣಿಸಿ ಬರ್ತೀವ್ರು.
ಆಹಾ.
ಒಂದ್ ದಿವಸ ಏನಾಯ್ತು, ಮಗಳಿಗೆ ಹೇಳ್ತಾರ ಅವ್ರ ತಾಯಿ ತಂದೆ, ನಾವು ಹಿಂಗ ಬ್ಯಾರೆ ಕಡೆ ಹೋಗಬೇಕಾಗ್ಯದ, ಇವ ಹಾಲು ತಗೊಂಡು ಲಿಂಗಕ್ಕ ಹಾಕಿ ಬ ಲಿಂಗಕ್ಕೆ ಉಣಿಸಿ ಬಾ ಅಂತ ಹೇಳಿ ತಾಯಿ ತಂದೆ ಮಾತು ಹೇಳಿದ್ರು.
ಹೌದು. ಏನತ್ರಿವ? ಆಹಾ. ಹೌದು ಹೌದು. ಹೇಳಿದ್ರಿವ.
ಕೋಳೂರು ಕೊಡಗುಸು ಏನು ಮಾಡಿದ್ರು?
ಏನ್ರಿವ?
ಹಾಲು ತಗೊಂಡು ಆ ಲಿಂಗದ ಮುಂದೆ ಇಟ್ಟಳಕ್ಕೆ ಭಗವಂತನ ಮುಂದ ಭಗವಂತ ಮುಂದಿಟ್ಟು ಒಂದು ತಾಸು ನೋಡಿದ್ರು, ಎರಡು ತಾಸು ನೋಡಿದ್ರು, ಬಂದು ಹಾಲೇ ಕುಡಿಲಿಲ್ಲ ದೇವ್ರ.
ಹೌದ್. ಹಾ ಹಾ. ಕುಡಿಲಿಲ್ರಿವ.
ಈಕೆ ಏನು ವಿಚಾರ ಮಾಡ್ತಪ್ಪ ಅಂತ ಕೇಳಿದ್ರ, ಆ ಭಗವಂತ ಕೇಳ್ತಾಳ, ಯಪ್ಪ ಭಗವಂತ, ದಿನ ಪ್ರತಿ ನನ್ನ ತಾಯಿ ತಂದೆ ಬಂದ ನಿನಗ ಹಾಲು ಕೊಡ್ತಾರ, ಹಾಲು ಕೊಡೋದಕ್ಕಿ ಇವತ್ತು ನಮ್ಮ ಅವ್ವ ಅಪ್ಪ ಬಂದಿಲ್ಲ, ಇವತ್ತ ನಾ ಹಾಲು ತಂದಿನಿ, ಯಾಕೆ ಕುಡಿಯಲಿಗೆ ನೀ ಕುಡಿ ಮಟನ ಇಲ್ಲದ ಎದ್ದು ಹೋಗಲ್ಲ ಅಂದಳಕಿ.
ಏನತ್ರಿವ? ಏನತ್ತ? ಆಹಾ. ಹೌದ್ ಹೌದ್. ಆಹಾ. ಹೌದು.
ಎದ್ದು ಹೋಗಲ್ಲ ಅಂದ್ರು.
ಆಹಾ.
ಹಿಂಗೆ ಯಾರು ಮೂರು ತಾಸು ಹೋದ ಹೊಟ್ಟೆ ಬರಲ್ಲದ ಭಗವಂತ.
ಹೌದ್ ಹೌದ್.
ಏನ್ ಮಾಡ್ತಾಳಕ್ಕಿ?
ಏನ್ರಿವ?
ಕೋಳೂರು ಕಡಗಸು ಆ ಗುಡಿ ಹೋಗಿರ್ತಕ್ಕಂಥ ಕಂಬಕ್ಕ ಹನಿ ಬಡ್ಕೊಳಕತ್ತ ಹಾಲು ಬಂದು ಕುಡಿಬಾ ಅಂತ ಹೇಳಿ.
ಆಹಾ. ಹೌದು.
ಅವಾಗ ಸಾಕ್ಷಾತ್ ಏನ್ ಮಾಡ್ತು?
ಏನಾಯ್ತು?
ಭಗವಂತ ಬಂದ ಅಲ್ಲಿ ಪ್ರತ್ಯಕ್ಷ ಆಗ್ಯಾನ.
ಹೌದು ಹೌದು.
ಮತ್ತಿಗೆ ಪಾರಮಾರ್ಥನಿಂದ ಈ ಪ್ರಪಂಚ ಮಾಡ್ಯಾಕಿ ಏನ ಸಣ್ಣ ಕೂಸಿದ್ದಳು.
ಎಲ್ರಿವ? ಸಣ್ಣ ಹುಡುಗಿ.
ಅದೇ ಅದು ಏನು ಬೀಳೋದಿಲ್ಲ ಅದು.
ಹೌದು.
ಪ್ರಪಂಚ ಮಾಡಿದವರೇ ಧರ್ಮಿಗೆ ವಿಚಾರ, ಪಾರಮಾರ್ಥ ಮಾಡಿದವ್ರು ಇಳಿಸಿಲ್ಲ, ಅದೇನ್ ಇಲ್ಲ ಅದು.
ಆಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ ಆ ಹೇಳೋದದ ಮಾತ, ನಾವು ನೀವು ಭಗವಂತನ ಧರ್ಮಿಗೆ ಇಳಿಸಬಹುದು ಖರೆ, ನಾವು ಇಳಿಸಬಹುದು ಖರೆ, ನಮ್ಮ ಬಳಿ ಮನಸ್ಸು ಸ್ವಚ್ಛ ಏನ್ ಮಾಡ್ಬಂದಿನಿ ಹೆಂಗ ಸ್ವಚ್ಛ ಇಲ್ಲಪ್ಪ ಅಂತ ಕೇಳಿದ್ರ, ಹಿಂದಕ್ಕೆ ಯಾರು ಆ ಪ್ರಥಮದೊಳಗ ಚಟ್ಟಿ ಜಾತ್ರೆ ನಿರ್ಮಾಣ ಮಾಡಿದವರು ಯಾರು?
ಆಹಾ. ಏನ್ರಿ ಇವ ಮಾತ? ಹೌದ್ ಹೌದ್. ಆಹಾ. ಇಲ್ರಿವ? ಹೆಂಗ ಸ್ವಚ್ಛ ಇಲ್ರಿವ? ಆಹಾ. ಯಾರಿವ?
ನನ್ನಪ್ಪ ಅರಕೆರೆ ಸಿದ್ದಪ್ಪ ಮಹಾರಾಜರು.
ಹೌದ್ ಹೌದ್.
ಅರಕೆರೆ ಸಿದ್ದಪ್ಪ ಮಹಾರಾಜರು ಆ ಒಂದ್ ದಿವಸ ಏನ್ ಮಾಡಿದ್ರು?
ಆಹಾ. ಏನ್ ಮಾಡಿದ್ರು?
ಭಕ್ತರಿಗೆಲ್ಲರಿಗೆ ಕರಿಗಡಬ ತುಪ್ಪ ಊಟ ಕೊಟ್ಟಿರು.
ಹೌದ್ ಹೌದ್.
ಊಟಕ್ಕೂ ಕೊಟ್ಟ ಟೈಮ್ದೊಳಗೆ ಏನಾಯ್ತು?
ಆಹಾ.
ತುಪ್ಪ ಎಲ್ಲ ಖಾಲಿ ಆಗಿಬಿಡ್ತು. ಸಿದ್ದಪ್ಪ ಮಹಾರಾಜರು ಮೊದಲು ವಿಚಾರ ಮಾಡ್ತಾರ, ಇವರು ಪಾರಮಾರ್ಥದೊಳಗೆ ಇದ್ದವರು, ಬರೇ ಕರಿಗಡಬ ಅಷ್ಟೇ ಊಟಕ್ಕೆ ಕೊಟ್ಟಿವಪ್ಪ ಅಂತಂದ್ರ ನಮ್ಮ ಕುಲಕ್ಕ ಕುಂದ ಬಂದಿತ್ತು, ಜಾಡಿಗೆ ಬಟ್ಟ ಬಂದಿತ್ತ ತಿಳ್ಕೊಂಡು ಏನ್ ಮಾಡಿದ?
ಏನತ್ರಿವ? ಹೌದ್ ಹೌದು. ಆಹಾ. ಏನ್ ಮಾಡಿದ್ರು?
ಅಮ್ಮಗೆ ಧ್ಯಾನ ಮಾಡಿ ನೀರು ಬಿಂದಿ ಕೈ ಹಿಡಿದು ಬಾವಿ ಒಳಗೆ ನೀರು ತಂದು ತುಪ್ಪ ಮಾಡಿ ಜನ ಆಗಿನ ಕಾಲಕ್ಕೆ ಸಿದ್ದಪ್ಪ ಮಹಾರಾಜರು.
ಹೌದಾ? ಸಿದ್ದಪ್ಪ ಮಹಾರಾಜರು.
ಹೇಳೋದಾದ ಅಪ್ಪಾಜಿಯವರಿಗೆ ಒಂದು ಮಾತ, ಪಾರಮಾರ್ಥದೊಳಗಿದ್ದ ಸಿದ್ದಪ್ಪ ಮಹಾರಾಜರು ನೀರು ಹೋಗಿ ತುಪ್ಪ ಮಾಡ್ಯಾರ.
ಏನ್ರಿವಾ? ಆಹಾ. ತುಪ್ಪ ಮಾಡ್ಯಾರ.
ಹಂಗ ನೀವು ಪ್ರಪಂಚದವ್ರ ನೀರು ಹೋಗಿ ಎಲ್ಲಿ ತುಪ್ಪ ಮಾಡಿರಿ?
ನಮ್ದು ತುಪ್ಪ ಆಗಂಗಿಲ್ರಿವ, ಬೀರ್ ಆಗ್ತದ ನಮ್ದು.
ಹ್ಮ್, ನೀರು ಹೋಗಿ ಬೀರ್ ಆಗ್ತದ ಖರೆ.
ಹೌದು. ಆಹಾ.
ಪ್ರಪಂಚ ಮಾಡಿದವ್ರ ಬಲಿ ಮನುಷ್ಯ ಎಂತದ?
ಎಂತದ?
ಇವತ್ತು ನೀವೊಂದು ದೇವ್ರ ಗುಡಿ ಒಳಗ ದರ್ಶನ ಪಡ್ಕೊಳಕ್ ಹೋಗ್ತಿ, ಗುಡಿ ಹೊರಗ ಪಾದರಕ್ಷೆ ಬಿಟ್ಟಿರ್ತಿ, ನಿನ್ನ ಶರೀರ ಎಲ್ಲ ದೇವ್ರ ಮುಂದೆ ಇರ್ತದ ಖರೆ, ಮನುಷ್ಯ ಇರ್ತದತೀನಿ
ಹೌದ್ ಹೌದ್. ಆಹಾ. ಹೊರಗ್ ಬಿಟ್ಟಿರ್ತಕ್ಕಂಥ ಯಾರು ಚಪ್ಪಲ್ ಮೇಲ
ಆ ದೇವ್ರಿಗೆ ಯಾರು ಬಂದ್ರೆ ಹಾಕೊಂಡು ಹೋಗ್ಯಾರತ್ತೇಳಿ
ತುಳು ಮಾಡ್ತಾರೆ, ಏನೋ ಹೊಸದವು.
ನೋಡ್ರಿ. ನೀವು ಪ್ರಪಂಚದವ್ರು ನಿಮ್ಗೆ ಇಂಥ ಬದುಕದ, ಬರೇ ಎರಡ್ನೂರು ರೂಪಾಯಿ ಚಪ್ಪಲ್ ಮ್ಯಾಗ ಆಸೆ ಮಾಡೋರು ನೀವು ಭಗವಂತ ಧರಣಿ ಇಳಿಸೋರು ನೀವು.
ಹಾ. ಹಂಗೆ ಅದ್ರಿ ಇವ ದಗದ ರೋಜ ಆಗ್ತದ.
ನಿಮ್ಮದ ನೀರು ಹೋಗಿ ತುಪ್ಪಲ್ಲ, ರೋಜ ರಾಡಿನೇ, ಹೌದಿಲ್ಲ?
ಹೌದ್ ಹೌದ್. ಹೌದ್.
ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಆ ಅವಶ್ಯಕತೆ ಇಲ್ಲ.
ಆಹಾ. ಅವಶ್ಯಕತೆ ಇಲ್ಲ. ಹೌದ್.
ಆ ಈಗಾಗ್ಲೇ ಆ ಹೇಳಿದ್ರು ಅವರು ಏನಪ್ಪಾ ಅಂತ ಕೇಳಿದ್ರ, ಆ ಪ್ರಪಂಚ ಮಾಡಿ ಆನಂತರ ಪಾರಮಾರ್ಥಕ್ಕೆ ಹೋಗ್ಬೇಕು.
ಏನ್ರಿ ಇವ? ಆಹಾ. ಹೌದ್.
ಆ ಮುಗುಳ್ಕೊಡಿ ಎಲ್ಲ ಲಿಂಗವ್ರದ್ದು ಹಂಗ ಹಿಂಗ ಆ ಹೇಳಿದ್ರ ಅವರು.
ಹೌದು. ಕತೆ ಹೇಳಿದ್ರು ಅವರು. ಹೌದ್.
ಆ ಮೊದಲು ಏನು ಮಾಡ್ಬೇಕಪ್ಪ ಅಂತ ಕೇಳಿದ್ರ, ತಮ್ಮ ಈ ಪ್ರಪಂಚ ಅಂತಕ್ಕಂಥದ್ದು ಹೆಂಗದ ಹೇಳ್ಬೇಕಯ್ಯ.
ಏನ್ ಮಾಡ್ಬೇಕ್ರಿ ಇವ? ಆಹಾ. ಆಹಾ. ಹೇಳ್ಬೇಕಾಗಿದೆ ಇಲ್ಲಿ.
ಇದು ಪ್ರಪಂಚ ಅಂತಕ್ಕಂಥದ್ದು ಇದ್ರಾಗ ಏನು ಸುಖ ಇಲ್ಲ ಪ್ರಪಂಚದೊಳಗ.
ಹೌದ್. ಹೆಂಗ್ರಿವ?
ಹೇಳ್ತಾರವ್ರು, ಈ ಪ್ರಪಂಚ ಏನು ಸಂಸಾರ ಅನ್ನೋದು ಬಹಳ ಕೆಟ್ಟ, ಇದನ್ನ ಯಾವ ಮಾಡಿ ಇಟ್ಟ?
ಏನಂತ? ಆಹಾ. ಹೌದು. ಹೌದ್ ಹೌದ್.
ಅಪ್ಪಾಜಿ ಅವ್ರು ತಿಳ್ಕೊತ ಶಾಣೆದಾರ ಅವ್ರು.
ಅದು ಬ್ಯಾರೆ ಐತಿ, ಆದ್ರೆ ತಿಳ್ಕೋಬೇಕು.
ಆ ಮ್ಯಾಗಿನ ಅಪ್ಪ ತಿಳ್ಕೊಂಡ್ ತಾಯಿ ನಮ್ಮ ಮುತ್ಯಾರ ತಿಳ್ಕೊಂಡ ನಾವು.
ತಿಳ್ಕೊತ ನಿಮ್ ಮುತ್ಯ.
ಹೌದಿಲ್ಲ?
ಹೌದು.
ಇರ್ಲಿ, ಸಂಸಾರ ಅನ್ನೋದು ಬಹಳ ಕೆಟ್ಟ. ಇದನ್ನ ಯಾವ ಮಾಡಿ ಇಟ್ಟ ಅಂತ ಹೇಳ್ತಾರ ಅವ್ರು.
ಆಹಾ.
ಆದ್ರ ಮತ್ ಸಂಸಾರ ಕುತ್ತಿಗೆಗೆ ಬಂದೇನಿ ಅಂದಿರ್ಬೇಕಲ್ಲ ಅವ್ರು.
ಅಂದಾರ ಇವ.
ಇದು ಹೆಂಗ ಆಗ್ತದ ಗೊತ್ತೇನು?
ಹೆಂಗಾತದ್ರಿ ಇವ?
ತಮ್ಮ ಪ್ರಪಂಚ ಮಾಡೋರು ಹೆಂಗದ, ಹೆಂಡ್ರ ಮಕ್ಕಳನ್ನ ಸಲುವುದು ಸಾಕಾಗಿದ್ದು ಅವ್ರಿಗೆ ಸಾಕಾಗಿರ್ತದ.
ಆಹಾ. ಹೌದು.
ಮಿಕ್ಕಿ ಕೆಳಿ ಬಟ್ಟೆ ಹಾಕುತ್ತಾರ ಅವ್ರು.
ಹೌದ್ ಹೌದ್.
ನಮ್ಮ ಮಠ ಸೇರ್ಬೇಕಂದಾರ ಅವ್ರು.
ಮಠ.
ಖರೆ ನಿಮ್ಮ ಪ್ರಪಂಚದೊಳಗ ಮೋಸದ, ಖರೆ ಪಾರಮಾರ್ಥದೊಳಗ ಎಂದೂ ಮೋಸ ಇಲ್ಲ.
ಆಹಾ. ಮೋಸ ಇಲ್ಲ. ಹೌದು.
ನಮಗ ಮುಕ್ತಿ ಒಯ್ಯೋದು ಅದೇ.
ಅದೇ.
ಹೌದಿಲ್ಲ?
ಹೌದು.
ಏ ಪ್ರಪಂಚ ಒಯ್ದಿಲ್ಲ ಅದು.
ಇಲ್ರಿ.
ಈ ಪ್ರಪಂಚ ಸಕ್ಕರೆ ಕಮ್ಮಿ ಬಿತ್ತು, ಉಪ್ಪು ಕಮ್ಮಿ ಬಿತ್ತು, ಖಾರ ಕಮ್ಮಿ ಬಿತ್ತು, ಬರೀ ಇದೇ ಕಮ್ಮಿ ಬೀಳುದು ನಿಮಗ.
ಬಳ್ಳೊಳ್ಳಿ ಕಂಬಿದ್ದು. ಸಂಸಾರ ಕಂಬ ಉಳಿದಿದ್ದು.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಆಹಾ. ಹೌದು.
ಹೆಂಗಪ್ಪ ಅದಕ್ಕೆ ಕೇಳಿದ್ರೆ ನಾವು ಒಂದು.